ಹಲೋ ಮಕ್ಕಳೇ, ನಮಸ್ತೆ. ನಾನು ನಿಮ್ಮ ಕಾವ್ಯ ಮೇಡಮ್. ನಾವು ಕನ್ನಡ ಕಲಿತಾ ಇದ್ವಿ ಅಲ್ವಾ? ಕನ್ನಡದಲ್ಲಿನ ಗುಣಿತಾಕ್ಷರಗಳ ಬಗ್ಗೆ ಕಲಿತಾ ಇದ್ವಿ ಅಲ್ವಾ? ಬನ್ನಿ ಇವತ್ತು ಕೂಡ ಕಲಿಯೋಣ. ಪಾಠದ ಹೆಸರು ಗುಣಿತಾಕ್ಷರಗಳು. ತರಗತಿ ಒಂದು, ವಿಷಯ ಕನ್ನಡ, ಪಾಠ ಹತ್ತು, ಭಾಗ ಆರು. ಸರಿನಾ ಮಕ್ಕಳೇ? Very good. ಗುಣಿತಾಕ್ಷರಗಳು. ಗುಣಿತಾಕ್ಷರಗಳು ಎರಡರಲ್ಲಿ ನಾವೇನು ಕಲ್ತಿದ್ವಿ? ಕೊಂಬು, ಕೊಂಬಿನಿಳಿ ಮತ್ತು ಒಟ್ರು ಸುಳಿ ಅಲ್ವಾ? ಇದು ಹೇಗಿರುತ್ತೆ ಅಂತ ನೆನಪಿದೆಯಾ? ಕೊಂಬು ಅಂದರೆ ಹೀಗೆ ಅಲ್ವಾ? ಕೊಂಬಿನಿಳಿ ಅಂದರೆ ಹೀಗೆ ಕೆಳಗಿಳಿಯೋದು ಕೊಂಬಿನಿಳಿ. ಒಟ್ರು ಸುಳಿ ಅಂದರೆ ಹೀಗೆ ಅಲ್ವಾ ಮಕ್ಕಳೇ? ನೆನಪಿದೆಯಾ? ಕೊಂಬು ಇದರ ಉಚ್ಚಾರಣೆ ಊ ರೂಪದಲ್ಲಾಗುತ್ತೆ. ಕು, ಗು, ಪು ಹೀಗೆ, ಸರಿನಾ? ಕೊಂಬಿನಿಳಿ ಇದರ ಉಚ್ಚಾರಣೆ ಊ ರೂಪದಲ್ಲಾಗುತ್ತೆ. ಅಂದರೆ ಗೂ, ಕೂ, ಪೂ ಈ ಥರ, ಸರಿನಾ? ಒಟ್ರು ಸುಳಿ ಅಂದರೆ ಇದರ ಉಚ್ಚಾರಣೆ ರು ರೂಪದಲ್ಲಿ, ಸರಿನಾ? ಕೃ, ಗೃ, ಶ್ರು ಹೀಗೆ, ಸರಿನಾ? ಸೃ ಈ ಥರ ನೆನಪಿದೆ ಅಲ್ವಾ? ಹಾಗಾದರೆ ಇದನ್ನು ಬಳಸಿಕೊಂಡು ಇವತ್ತು ಕೆಲವು ಪದಗಳನ್ನು ಓದೋಣ, ಸರಿನಾ? ಇಲ್ಲಿ ನೋಡಿ, ಕೆಳಗಿರುವ ಪದಗಳನ್ನು ಗುರುತಿಸಿ ಸ್ಪಷ್ಟವಾಗಿ ಉಚ್ಚರಿಸಿ ಹೇಳಿ, ಸರಿನಾ ಮಕ್ಕಳೇ? ನೋಡಿ, ನಾನು ಓದ್ತೀನಿ. ಇಲ್ಲಿ ಕ ಅಕ್ಷರ ಇದೆ ಅಲ್ವಾ? ಕಗೆ ಕೊಂಬು ಇದೆ ಅಲ್ವಾ? ಹಾಗಾದರೆ ಇದರ ಉಚ್ಚಾರಣೆ ಹೇಗಿರಬೇಕು? ಊ ರೂಪದಲ್ಲಿ ಅಲ್ವಾ? ಅಂದರೆ ಇದೇನಾಯಿತು? ಕು, ಕು, ಸರಿನಾ? ಕು. ಆಮೇಲೆ ಅದ್ರ ಪಕ್ಕ ನೋಡಿ ರ ಇದೆ. ರಗೇನಿದೆ? ಗುಡಿಸು ಅಲ್ವಾ? ಇಲ್ಲಿದೆ ನೋಡಿ ಮೇಲೆ ಗುಡಿಸು ಹೀಗೆ ಅಲ್ವಾ? ಹಾಗಾದರೆ ಇದನ್ನು ಹೇಗೆ ಉಚ್ಚರಿಸಬೇಕು? ಈ ರೂಪದಲ್ಲಿ ರಿ, ಕು, ರಿ, ಕುರಿ, ಸರಿನಾ? ಮರಿಬಾರ್ದು ಇದೆಲ್ಲ. ಕುರಿ. ನೋಡಿ ಇಲ್ಲಿ ಗು ರಿ, ಗುರಿ. ಚು ರು ಕು, ಚುರುಕು. ಎಲ್ಲ ಅಕ್ಷರಗಳಿಗೂ ಕೊಂಬಿದೆ ನೋಡಿ. ಚಗು ಕೊಂಬಿದೆ, ರಗು ಕೊಂಬಿದೆ, ಕಗು ಕೊಂಬಿದೆ ಅಲ್ವಾ? ಹಾಗಾದರೆ ಇದರ ಉಚ್ಚಾರಣೆ ಹೇಗಿರಬೇಕು? ಚು ರು ಕು, ಊ ರೂಪದಲ್ಲಿ, ಸರಿನಾ? ಚುರುಕು. ಇದು ನೋಡಿ, ಕು ಟು ಕು, ಕುಟುಕು.
ತು ರು ಸು ತುರುಸು. ಹೀಗೆ ಮಕ್ಕಳೇ, ಸರಿನಾ? ಓದೋಣ ಮತ್ತೆ. ಕುರಿ, ಹೇಳಿ ನನ್ನ ಜೊತೆ. ಕುರಿ, ಗುರಿ, ಚುರುಕು, ಕುಟುಕು, ತುರುಸು. ಕುರಿ, ಗುರಿ, ಚುರುಕು, ಕುಟುಕು, ತುರುಸು. ಹೀಗೆ ಮನೆಯಲ್ಲಿ ಓದ್ತಾ ಇರಬೇಕು ನೀವು ಕೂಡ. ಕುರಿ, ಗುರಿ, ಚುರುಕು, ಚುರುಕು, ಕುಟುಕು, ಕುಟುಕು, ತುರುಸು, ತುರುಸು. ಸರಿನಾ ಮಕ್ಕಳೇ? Very good. ಇನ್ನು ಕೆಲವು ಪದಗಳನ್ನು ಓದೋಣವಾ? ನೋಡಿ, ಇಲ್ಲಿ ನ ಅಕ್ಷರಕ್ಕೆ ಕೊಂಬಿದೆ ಅಲ್ವಾ, ಹೀಗೆ. ಹಾಗಾಗಿ ಇದನ್ನು ಏನಂತ ಉಚ್ಚರಿಸಬೇಕು? ನು, ನು, ಣು, ಪು, ನುಣುಪು. ಸರಿನಾ? ಬು, ಗು, ರಿ, ಬುಗುರಿ. ಇದನ್ನು ಈ ಅನ್ಬೇಕು, ರಿ ರಿ ಅಲ್ವಾ? ಯಾಕಂದರೆ ಕೊಂ ಏನಿದೆ, ಗುಡಿಸು ಇದೆ ಅಲ್ವಾ ರಗೆ, ಅದಕ್ಕೆ ರಿ ಅನ್ಬೇಕಿದ್ದನ್ನು. ಇದು ಕೊಂಬಿದೆ ಅಲ್ವಾ, ಬು ಅನ್ಬೇಕು. ಬು ಗು ರಿ, ಬುಗುರಿ. ಮು ನಿ, ಮುನಿ. ರು ಜು, ರುಜು. ನುಣುಪು, ಬುಗುರಿ, ಮುನಿ, ರುಜು. ನುಣುಪು, ಬುಗುರಿ, ಮುನಿ, ರುಜು. ನುಣುಪು, ಬುಗುರಿ, ಮುನಿ, ರುಜು. ನುಣುಪು, ಬುಗುರಿ, ಮುನಿ, ರುಜು. ಸರಿನಾ ಮಕ್ಕಳೇ? ನೀವು ಕೂಡ ಇದೇ ಥರ ಓದುತ್ತಿರಬೇಕು ಮತ್ತು ಪುಸ್ತಕದಲ್ಲಿ ಬರೆಯುತ್ತಾ ಇರಬೇಕು, ಸರಿನಾ? ಬರೀತಿರಬೇಕು. ವೆರಿ ಗುಡ್ ಮಕ್ಕಳೇ. ಹೊರಗಡೆ ಎಲ್ಲೂ ಆಟ ಆಡೋಕ್ಕೆ ಹೋಗಬೇಡಿ, ಮನೆ ಮುಂದೆನೇ ಆಟ ಆಡ್ತಾ ಇರಿ, ಸರಿನಾ? Very good. ಇನ್ನೂ ಕೆಲವು ಪದಗಳನ್ನು ಓದೋಣವಾ? ಬನ್ನಿ ಹಾಗಾದರೆ. ಕೊನೆಯದಾಗಿ ಇಷ್ಟು ಓದ್ಬಿಡೋಣ, ಸರಿನಾ? ಹೇಳಿ ನನ್ನ ಜೊತೆ ನೋಡಿ. ಹೂ ಳಿ, ಹುಳಿ. ಸು ಗು ಣ, ಸುಗುಣ. ಭು ವ ನ, ಭುವನ. ಖುಷಿ, ಖುಷಿ. ಹುಳಿ, ಸುಗುಣ, ಭುವನ, ಖುಷಿ. ಹುಳಿ, ಸುಗುಣ, ಭುವನ, ಖುಷಿ. ಹುಳಿ, ಸುಗುಣ, ಭುವನ, ಖುಷಿ. ಹುಳಿ, ಸುಗುಣ, ಭುವನ, ಖುಷಿ. ವೆರಿ ಗುಡ್ ಮಕ್ಕಳೇ, ನೆನಪಿದೆ ಅಲ್ವಾ ಎಲ್ಲ? ಹಾಗಾದರೆ ಕೆಲವು ಪ್ರಶ್ನೆಗಳನ್ನು ಕೇಳಲ ಇವಾಗ, ನೆನ್ಪು ಮಾಡ್ಕೊಂಡು ಹೇಳಬೇಕು, ಸರಿನಾ? ನೋಡಿ, ಕೆಳಗಿನ ಪದಗಳನ್ನು ಗುರುತಿಸಿ ಓದಿ. ನೋಡಿ, ಯಾವ ಅಕ್ಷರ ಇದು, ಇದಕ್ಕೆ ಏನಿದೆ, ಸರಿನಾ? ಹೇಗೆ ಉಚ್ಚರಿಸಬೇಕು ಇದೆಲ್ಲ ನೀವು ನೆನ್ಪು ಮಾಡಿಕೊಂಡು ಅಕ್ಷರಗಳನ್ನು ಗುರುತಿಸಿ ಈ ಎಲ್ಲ ಪದಗಳನ್ನು ಓದಬೇಕು. ಓದ್ತೀರಾ? ನೋಡಿ, ಎಲ್ಲ ಪದಗಳನ್ನು ಓದಿ ಮತ್ತು ಪುಸ್ತಕದಲ್ಲಿ ಬರೆಯಿರಿ, ಸರಿನಾ? ವೆರಿ ಗುಡ್ ಮಕ್ಕಳೇ, thank you, ಬಾಯ್, ಧನ್ಯವಾದಗಳು.